Majestic ನಲ್ಲಿ ಮಾಯ ಮಂತ್ರ ಮಾತು ಹೇಳಿಬಿಟ್ಟು ಅವ್ರನ್ನ ಕರ್ಕೊಂಡೋಗಿ ಈ ಥರ ಮೋಸ ಮಾಡೋದ? ನಮ್ಮ majestic ಬಗ್ಗೆ Majestic red light area ಅಂತ ಸರ್ಚ್ ಮಾಡಿಬಿಟ್ರೆ ತುಂಬ ವಿಡಿಯೋಸ್ ಬರುತ್ತೆ. ಪ್ರತಿಯೊಬ್ಬರು ವಿಡಿಯೋದಲ್ಲಿ ಹೇಳಿರೋದು ಏನು ಅಂತಂದರೆ, ಹೋಗ್ಬೇಡಿ, ಮೋಸ ಮಾಡ್ತಾರೆ, ಇದು ದಂಧೆ, ಅಲ್ಲಿ ಅವ್ರ ಮನೆಗೆ ಹೋಗ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಮೊಬೈಲ್ ಕಿತ್ಕೊತಾರೆ, ದುಡ್ಡು ಕಿತ್ಕೊತಾರೆ ಅಂತ ಎಷ್ಟೇ ಜನ ಹೇಳಿದ್ರು ಕೂಡ, ಆದರೂ ಕೆಲವೊಬ್ಬರು ಎಕ್ಸ್ಪೆರಿಮೆಂಟ್ ಮಾಡಬೇಕು, ನಾನು ನೋಡ್ಬೇಕು ಅದನ್ನು, ಆದರೆ ನಾವು ಹೇಳೋದು ನಂಬಿಕೆ ಇಲ್ದಿದ್ದಕ್ಕೆ ಅವ್ರು ಹೋಗಿ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಹೋಗ್ತಾರೆ. ಅವ್ರು ಹೋಗಿರೋರು ಯಾವ ರೀತಿ ಮೋಸ ಹೋಗಿದ್ದಾರೆ, ಯಾವ ರೀತಿ ಕಡಿದ್ರು ಅವ್ರನ್ನ, ಯಾವ ರೀತಿ ದುಡ್ಡನ್ನು ಇಸ್ಕೊಂಡ್ರು, ಯಾವ ರೀತಿ ಕರ್ಕೊಂಡೋಗಿ ಅಲ್ಲಿ ಯಾವ ರೀತಿ ಚೆಕ್ ಮಾಡಿದ್ರು, ಏನು ಪ್ರತಿಯೊಂದಕ್ಕೂ ಡೀಟೇಲ್ ಆಗಿ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅವರು ನನಗೆ ದಿನೇಶ್ ಅನ್ನೋರು ನನಗೆ ಕಮೆಂಟನ್ನು ಮಾಡಿದ್ದಾರೆ. ಆದರೆ ಅವರು ಯಾವ ರೀತಿ ಅವರು ಮೋಸ ಹೋದರು ಅನ್ನೋದು ಅವ್ರು ಡೀಟೇಲ್ ಆಗಿ ಒಂದು ಕಮೆಂಟನ್ನು ಹಾಕಿದ್ದಾರೆ. ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಬರುತ್ತೆ ನೋಡಿ, ನಾನಿಲ್ಲಿ ಓದಿ ನಾನು ನಿಮಗೆ ಹೇಳ್ತೀನಿ. ಅವರು ಹೇಳಿರೋದೇನು ಅಂತಂದರೆ, ನಾನು ಅದು ಯಾವ ಥರ ಇರುತ್ತೆ, ಯಾವ ಥರ ಮೋಸ ಮಾಡ್ತಾರೆ ಅಂತ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಏನೆಲ್ಲ ಮಾಡ್ತಾರೆ ಅಂತ ತಿಳ್ಕೊಳಕ್ಕೆ ನಾನು ಹೋಗಿದ್ದೆ ಬ್ರೋ. ಆ್ಯಕ್ಚುಲಿ ಇವರು ಎಕ್ಸ್ಪೆರಿಮೆಂಟ್ ಮಾಡೋದು ಅನ್ನೋದೊಂದು ಥಿಂಕೇ ತಪ್ಪು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಯೂಟ್ಯೂಬರ್ಸು ಹೇಳಿರೋದನ್ನ ಕೆಲವೊಂದನ್ನ ನಂಬಬೇಕಾಗುತ್ತೆ. ಯಾಕೆ ಅಂತಂದರೆ ಅವ್ರು ರಿಯಲ್ ಆಗಿ ಹೇಳಿರ್ತಾರೆ, ರಿಯಲ್ ಆಗಿ ಸರ್ಚ್ ಮಾಡಿ ಹೇಳಿರ್ತಾರೆ. ಅವ್ರು ಹೋಗಿ ಎಕ್ಸ್ಪೆರಿಮೆಂಟ್ ಮಾಡಿ ಅಂತಲ್ಲ, ತುಂಬ ಜನ ಮುಂಚೆ ಎಲ್ಲ ಕಮೆಂಟ್ ಹಾಕಿರೋದು ನೋಡಿ ಸ್ವಲ್ಪ ಅವ್ರನ್ನೆಲ್ಲ ಕೇಳಿ ಪ್ರತಿಯೊಂದು ಕೂಡ ತಿಳ್ಕೊಂಡು ನಾವು ವಿಡಿಯೋನ ಮಾಡಿರ್ತೀವಿ. ಮೋಸ ಹೋಗ್ತಾರೆ ಅಂತ ನಾವು ಹೇಳಿದ್ರು ಕೂಡ ಇವ್ರು ಹೋಗ್ಬಿಟ್ಟು ಸುಮ್ಮನೆ ದುಡ್ಡನ್ನು ಕಳ್ಕೊಂಬಂದಿದ್ದಾರೆ. ಮುಂದೆ ಹೋದೋಣ. ಬ್ರೋ, ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಅವರು ಬರಲ್ಲ ಅಂದರೂ ಪದೇ ಪದೇ ನನಗೆ ಕರೀತಾರೆ. ಒಬ್ಬರು ಆದಮೇಲೆ ಒಬ್ಬರು ಕರೀತಾರೆ. ಅದು ಆದಮೇಲೆ ಎರಡು ಸಾವಿರ ಅಂತ ಹೇಳಿದರು, ಬೇಡ ಬೇಡ ಅಂದರು. ಹಿಂದೆನೇ ಬರ್ತಾ ಸಾವಿರದ ಐನೂರು, ಸಾವಿರ, ಕೊನೆಗೆ ಏಳ್ನೂರು ಅಂದು ನನ್ನ ಕರ್ಕೊಂಡು ಹೋದರು. ಅಂದರೆ ಸಾವಿರ, ಎರಡು ಸಾವಿರ, ಸಾವಿರ, ಸಾವಿರದ ಐನೂರು, ಏಳ್ನೂರಿಗೆ ಕೊನೆಗೆ ಬಂದ್ಬಿಟ್ಟು ಅವ್ರನ್ನ ಕರ್ಕೊಂಡೋದ್ರು ನೋಡಿ. ಕರ್ಕೊಂಡು ಹೋದ್ಮೇಲೆ ಏನಾಯಿತು, ಆಟೋದವರು ರೆಡಿ ಇದ್ದರು. ಆಟೋದಲ್ಲಿ ಹೋಗ್ತಾ ಹಾಕಿ ಆವಾಗಲೇ ಅಡ್ವಾನ್ಸ್ ಐನೂರು ಕೊಡು ಅಂದರು. ಆಟೋದಲ್ಲಿ ಹೋಗ್ತಾ ಇರುವಾಗಲೇ ಐನೂರು ರೂಪಾಯಿ ಅಡ್ವಾನ್ಸ್ ಕೇಳಿದರು. ಆದರೂ ನಾನು ಕೊಡಲಿಲ್ಲ, ಆದರೂ ಬಿಡಲಿಲ್ಲ. ಅವರು ಅಡ್ವಾನ್ಸ್ ಅಂತ ಐನೂರು ಈಸ್ಕೊಂಡ್ರು. ಆಮೇಲೆ ಅಲ್ಲೆಲ್ಲೋ ಯಾವುದೋ ಮನೆಗೆ ಕರ್ಕೊಂಡು ಹೋದರು. ಅಲ್ಲಿ ಬರೀ ಅವ್ರ ಕಡೆಯವರೇ, ಅವ್ರ ಕಡೆಯವರೇ ಇದ್ರಂತಲ್ಲಿ, ಬರೀ ಅವ್ರ ಕಡೆಯವರೇ ಇರೋದು, ಇನ್ಯಾರಿರ್ತಾರೆ? ಅವ್ರ ಕಡೆಯವರೇ ಇರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋದ್ಮೇಲೆ ನಿಮ್ಮ ಕತೆ ಮುಗೀತು. ಆದರೆ ಅವ್ರಿಗೆಲ್ಲ ಮೈನ್ ಒಬ್ಬರು ಅಮ್ಮ ಅಂತ ಇರ್ತಾರೆ, ಅವರು ಇವ್ರಿಗೆಲ್ಲ ಹೆಡ್ಡು. ಅಲ್ಲಿ ಒಬ್ಬರು, ಆ ಮನೇಲಿ ಕೂಡ ಒಬ್ಬರು ಹೆಡ್ ಇರ್ತಾರಂತೆ ಮೈನ್ ಇಂಪಾರ್ಟೆಂಟಾಗಿ. ಇವ್ರಿಗೆಲ್ಲ ಅವರೇ ಹೆಡ್ಡು, ಅವ್ರಿಗೆ ಕಮಿಷನ್ ಕೊಡ್ತಾರೆ ಮೋಸ್ಟ್ಲಿ ಇವರು ಆ ಥರ. ಸರಿ ಆಯಿತು ಅಂತ ಹೋದೆ. ಮನೆ ನೋಡಿದ್ರೆ ಫುಲ್ಲು ಕಚಡ. ಇನ್ನೇನು ಹೈಫೈ ಹೋಟ್ಲ್ ಕೊಡ್ತಾರ, ಕಚಡ ಹೋಟ್ಲೇ ಕೊಡೋದು. ಇನ್ನೇನು ಹೈಫೈ ಹೋಟ್ಲ್ ಕೊಟ್ಬಿಟ್ಟು ಬಾರು ಅಂತಾರ, ಯಾರು ಹಂಗೆ ಮಾಡಲ್ಲ. ಕಚಡ ಇದಕ್ಕೆ ಕರ್ಕೊಂಡು ಹೋಗೋದು ಅಂತ ಇದರಲ್ಲಿ ದುಡ್ಡು ಬರ್ದಿರೋ ಥರ ದಂಧೆ ಮಾಡೋದು.
ರೂಮ್ ಒಳಗಡೆ ಹೋದರೆ ತುಂಬ ಚಿಕ್ಕ ಚಿಕ್ಕ ರೂಮು. ಅವರು ಫಸ್ಟ್ ಬಟ್ಟೆ ಬಿಚ್ಚೋವರೆಗೂ ಸುಮ್ಮನೆ ಇರ್ತಾರೆ. ರೂಮ್ ಒಳಗೆ ಹೋದರೆ ತುಂಬ ಚಿಕ್ಕ ರೂಮು, ಅವರು ಫಸ್ಟು ಬಟ್ಟೆ ಬಿಚ್ಚೋವರೆಗೂ ಸುಮ್ಮನೆ ಇರ್ತಾರೆ. ಆದರೆ ಬಟ್ಟೆ ಬಿಚ್ಚೋವರೆಗೂ ಸುಮ್ಮನೆ ಇರ್ತಾರೆ, ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡೋದು, ಆಮೇಲೆ ಎಲ್ಲ ಫುಲ್ಲು. ಬಟ್ಟೆ ಬಿಚ್ಚಿದಾದ ಮೇಲೆ ಸ್ಟಾರ್ಟ್ ಮಾಡ್ತಾರೆ, ಎಷ್ಟು ದುಡ್ಡು ಇಟ್ಟಿದೀಯಾ, ದುಡ್ಡನ್ನ ಕೊಡು ಅಂತಾರೆ. ನನ್ನ ಬ್ಯಾಗ್ ಒಳಗಡೆ ಸೀಕ್ರೆಟ್ ಜಿಪ್ನಲ್ಲಿ ಇಟ್ಟಿದ್ದೆ, ಅವರು ಕಿತ್ಕೊತಾರೆ ಅಂತ ಏಳು ಸಾವಿರ ಇಟ್ಟಿದ್ದೆ. ಆದರೆ ಅವನು ಹೋಗೋಕ್ಕೆ ಮುಂಚೆನೇ ಬ್ಯಾಗ ಇದು ಪರ್ಸಲ್ ಆಗಿರ್ಬೋದು ಅಥವಾ ಜೋಬಲ್ ಆಗಿರ್ಬೋದು, ಮೊಬೈಲ್ ಪೌಚಲ್ಲಿ ಆಗಿರ್ಬೋದು, ಇಟ್ಟಿಲ್ಲ ದುಡ್ಡನ್ನ. ಅವನು ಸೀಕ್ರೆಟ್ ಜಿಪ್ಪಲ್ಲಿ ಬ್ಯಾಗಲ್ಲಿ ಬಚ್ಚಿಟ್ಟಿರೋರನ್ನ ಹುಡುಕಿ ಎತ್ಕೊಂಡಿದ್ದಾರೆ ಅಂತಂದರೆ ಯೋಚನೆ ಮಾಡಿ ಯಾವ ರೀತಿ ಕ್ರಿಮಿನಲ್ ಆಗಿ ಅವರು ದುಡ್ಡನ್ನು ಕಿತ್ಕೊತಾರೆ ಅಂತ. ನೀನು ಚಡ್ಡಿ ಜೋಬಲ್ಲಿ ಇಟ್ಟರು ಬಿಡಲ್ಲ, ಪ್ಯಾಂಟ್ ಜೋಬಲ್ಲಿ ಇಟ್ಟರು ಬಿಡಲ್ಲ, ಮೊಬೈಲ್ ಪೌಚಿಂದ ಎತ್ತು ಬಿಟ್ಟಿರಲ್ಲ. ಆಮೇಲೆ ಬ್ಯಾಗ್ ಎತ್ಕೊಂಡು ಬ್ಯಾಗ್ ಒಳಗಡೆ ಸೀಕ್ರೆಟ್ ಜಿಪ್ಪಲ್ಲ, ಜಿಪ್ ನಿಂಗೆ ಕುಯ್ದ್ಬಿಟ್ಟೆಲ್ಲ ಎತ್ಕೊಂಡ್ರೆ ಎತ್ಕೊಂತಾರೆ, ಹೇಳೋಕ್ಕೆ ಆಗಲ್ಲ. ಆ ರೀತಿ ಇದೆ ನೋಡಿ. ಅವರು ಸೀಕ್ರೆಟ್ ಜಿಪ್ಪಲ್ಲಿ ಇದ್ದಿದ್ರು ಕೂಡ ಎತ್ಕೊಂಡಿದ್ದಾರೆ ಅಂತಂದರೆ ಯಾವ್ದು ಗುರು ಇದು? ಆಹಾ, ಅವರು ಮೊಬೈಲ್ ಬ್ಯಾಕ್ ಕವರ್, ಪ್ಯಾಂಟ್ ಜೋಬು, ಇನ್ನರ್ವೇರು ಎಲ್ಲ ಚೆಕ್ ಮಾಡಿದ್ರು, ಬಟ್ ಅವ್ರಿಗೆ ದುಡ್ಡು ಸಿಗಲಿಲ್ಲ. ಆಮೇಲೆ ಬ್ಯಾಗ್ ಚೆಕ್ ಮಾ ಚೆಕ್ ಮಾಡಲ್ಲ ಅಂದ್ಕೊಂಡಿದ್ದೆ, ಚೆಕ್ ಮಾಡಿದರು, ಅಲ್ಲಿ ದುಡ್ಡು ಸಿಕ್ಕೇ ಬಿಡ್ತು. ಆಮೇಲೆ ನನ್ನ ರಿಕ್ವೆಸ್ಟ್ ಮಾಡಿದೆ, ಇದೆಲ್ಲ ಬೇಡ ಪ್ಲೀಸ್, ಮನೆಗೆ ಕೊಡುವಂಥ ದುಡ್ಡು, ಆದರೂ ಕೇಳಲಿಲ್ಲ. ಕೊನೆಗೆ ಮೂರು ಸಾವಿರ ಇಟ್ಕೊಂಡು ನಾಲ್ಕು ಸಾವಿರ ವಾಪಸ್ ಕೊಟ್ಟರು. ಆಮೇಲೆ ಅವ್ರಿಗೆ ಅಂದರೆ ಮೂರು ಸಾವಿರ ಅದರ ಹತ್ರ ಕಿತ್ಕೊಂಡು ಇನ್ನು ಮಿಕ್ಕಿದ್ದು ನಾಲ್ಕು ಸಾವಿರನ ವಾಪಸ್ ಕೊಟ್ಟಿದ್ದಾರೆ. ಯಾಕೆ ಅಂತ ಇವ್ನು ಕಾಲು ಕೈ ಹಿಡಿದು ಏನೋ ಮನೆಗೆ ಇಟ್ಕೊಂಡಿದ್ದೀನಿ, ಮನೆಗೆ ಕೊಡಬೇಕು ಅನ್ನೋ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಏನೋ ಅಯ್ಯೋ ಪಾಪ ಅಂತ ಏನೋ ನೋಡಿರ್ಬೋದನ್ನ ಅಷ್ಟೇ. ಆ್ಯಕ್ಚುಲಿ ಏಳು ಸಾವಿರನೂ ಕಿತ್ಕೊಬೇಕಾಗಿತ್ತನೋ, ಆದರೆ ಇವನ ಅದೃಷ್ಟ ನಾ ಮೂರು ಸಾವಿರ ಈಸ್ಕೊಂಡ್ಬಿಟ್ಟು ನಾಲ್ಕು ಸಾವಿರ ರಿಟರ್ನ್ ಕೊಟ್ಟಿದ್ದಾರೆ. ಆಮೇಲೆ ಸರಿ ಮಾಡು ಬಾ ಅಂದರು. ಇಲ್ಲ ನಾನು ಮಾಡಲ್ಲ ಬಿಟ್ಟು ಬಿಡಿ ಅಂದರು, ಕೇಳಲಿಲ್ಲ. ಅವರು ಮಾಡಿಲ್ಲ ಅಂದರೆ ಎಲ್ಲ ದುಡ್ಡನ್ನ ಕಸ್ಕೊಂಡು ಕಳಿಸ್ತೀನಿ, ನಿನ್ನ ಮನೆ ಒಳಗೆ ಬಂದಿದ್ದು ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿದೆ, ವೈರಲ್ ಮಾಡ್ತೀನಿ, ನಮ್ಮ ಹೆಡ್ಗೆ ಹೇಳ್ತೀನಿ ಅಂದರು. ವಿಧಿ ಇಲ್ಲದೆ ನಾನು ಮಾಡಿದೆ. ಇವರೆಲ್ಲ ಟ್ರಾನ್ಸ್ಜೆಂಡರ್ಸ್ ಅಂದರೆ ಹುಡುಗಯಿಂದ ಹುಡುಗಿಗೆ ಕನ್ವರ್ಟ್ ಆಗಿರೋರು ಅಷ್ಟೇ ಇಲ್ಲೆಲ್ಲ ಇರೋದು. ಯಾವುದೇ ಥರ ಅವರು ರಿಯಲ್ ಆಗಿ ಹುಡುಗಿ ಅಂತೂ ಅಲ್ಲ. ಇವರು ಹುಡುಗರೇ ಆಗಿದ್ಕೊಂಡು ಹುಡುಗರೇ ಹುಡುಗರು ಹುಡುಗರಿಗೆ ಮೋಸ ಮಾಡ್ತಾರೆ. ಆದರೆ ಹುಡುಗಿ ಹುಡುಗ ಅನ್ನೋದು ನಿಮಗೆ ಮೆಜೆಸ್ಟಿಕ್ನಲ್ಲಿ ಗೊತ್ತಾಗಲ್ಲ, ಎಲ್ಲ ಹುಡುಗಿ ಥರನೇ ಕಾಣ್ತಾರೆ. ಕೊನೆಗೆ ಹೊರಗಡೆ ಬಂದೆ. ಆಮೇಲೆಲ್ಲ ಕೆಲಸ ಎಲ್ಲ ಆದಮೇಲೆ ಹೊರಗಡೆ ಬಂದಿದ್ದಾನೆ. ಹೊರಗಡೆ ಬಂದೆ, ಬಂದ ಮೇಲೆ ಅಲ್ಲೇ ಹೊರಗಡೆ ಇರೋ, ಇಲ್ಲ ಬಸ್ಸಲ್ಲಿ ಹೋಗು ಅಂದರು. ನನಗೆ ಬೆಂಗಳೂರು ಅಷ್ಟು ಗೊತ್ತಿಲ್ಲ. ಹೊರಗಡೆ ಬಂದು ಬಸ್ಗೆ ವೆಯ್ಟ್ ಮಾಡ್ತಿದ್ದೆ. ಮತ್ತೆ ಅವಳೇ ಬಂದು ಆಟೋದಲ್ಲಿ ಕರ್ಕೊಂಡು ಬಂದ್ಲು ಮೆಜೆಸ್ಟಿಕ್ಗೆ. ಕರ್ಕೊಂಡು ಬಂದುಬಿಟ್ಟು ಆಟೋದವರು ಫುಲ್ ಸಪೋರ್ಟ್ ಅವರಿಗೆ. ಒಟ್ಟಿನಲ್ಲಿ ಒಂದು ಮೂರು ಸಾವಿರ ಹೋಯ್ತು ಬ್ರೋ, ಪ್ಲೀಸ್ ಯಾರು ಕೂಡ ಕಡಿದ್ರು ಹೋಗಬೇಡಿ, ಮೋಸ ಮಾಡ್ತಾರೆ. ಈ ರೀತಿಯಾಗಿ ಅವರು ಕಾಮೆಂಟನ್ನು ಹಾಕಿದ್ದಾರೆ.
ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಒಂದ್ಸತಿ ಓದಿ ನೀಟಾಗಿ, ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋ ನಾನು ಮಾಡೋಕ್ಕೆ ಕಾರಣ ಅಂತಂದರೆ ಈ ರೀತಿಯಾಗಿ ನೀವು ಕೂಡ ಮೋಸ ಹೋಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ನಾನು ಮಾಡ್ತಿರೋದು. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನನಗೆ ಫಾಲೋ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ಜನಕ್ಕೆ ತುಂಬ ತಲುಪಬೇಕಿದು, ಈ ರೀತಿಯಾಗಿ ಮೋಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ. ಯಾಕೆ ಅಂತಂದ್ರೆ ತುಂಬ ಜನಕ್ಕೆ ಒಂದು ಕನ್ಫ್ಯೂಸ್ ಇದೆ, ಇವರೇನಪ್ಪ ಯೂಟ್ಯೂಬರ್ಸ್ ಹೇಳೋದೆಲ್ಲ ನಿಜನಾ ಇದು, ಇದೇನೋ ಇವರೇನು ಹೋಗಿ ನೋಡ್ಕೊಂಬಂದಿದ್ದಾರಾ ಅನ್ನೋ ಕಾರಣದಲ್ಲಿ, ಅನ್ನೋ ಯೋಚನೆಯಲ್ಲಿ ಇರ್ತಾರೆ. ತುಂಬ ಜನಕ್ಕೆ ನಂಬಿಕೆನೇ ಇಲ್ಲ, ಸರಿನಾ? ಹೋಗಿರೋರಿಗೆ ಗೊತ್ತು, ಓ ಮೋಸ ಮಾಡ್ತಾರೆ, ಏಯ್ ಸರಿ ಇಲ್ಲಪ್ಪ ಏರಿಯಾ ಅಂದ್ಬಿಟ್ಟು. ಅಲ್ಲೇನಾದರೂ ನಮ್ಮ ಹತ್ರ ಕ್ಯಾಮ್ರಾ ಇಲ್ಲ ಹಂಗೆ ಹಿಂಗೆ ಅಂತ ದೌರ್ಜನ್ಯ ಕೂಡ ಮಾಡ್ತಾರೆ. ನೀನು ಹೋಗ್ಲಿಲ್ಲ ಅಂತಂದ್ರೆ ನಿನಗೇನು ಎದ್ದೇಳಲ್ವಾ, ನಿನಗೇನು ಬರಲ್ವಾ, ನೀನು ಮಾಡೋದೇ ಇಲ್ವಾ, ನಿನಗೇನು ದಮ್ಮಿಲ್ವಾ, ಈ ಥರ ಎಲ್ಲ ರೇಗಿಸ್ತಾರೆ. ರೇಗಿಸ್ಬಿಟ್ಟು ಅವ್ನ ರೊಚ್ಚಿಗೆ ಬಿಡಿಸ್ಬಿಟ್ಟು ಏನೋ ಒಂದು ಅವನ ಮಾತಲ್ಲಿ ಮಾಯಾಮಂತ್ರ ಮಾಡಿಬಿಟ್ಟು ಕರ್ಕೊಂಡು ಹೋಗ್ತಾರೆ. ಇವನು ಬರಲ್ಲ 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 ಅಂತಿದ್ದವನು ಏಳ್ನೂರು ಅಂದಿದ ತಕ್ಷಣ ಹೇಗೋದ? ಅದೇ ರೀತಿಯಲ್ಲಿ ಎಷ್ಟು ಎಷ್ಟೋ ಜನಕ್ಕೆ ಏನು ಮಾಡ್ತಾರೆ ಅಂದರೆ, ಈಗ ಎರಡು ಸಾವಿರಕ್ಕೆ ಬರಲಿಲ್ಲ ಅಂದರೆ, ಒಂದೂವರೆ ಸಾವಿರಕ್ಕೆ ಬರಲಿಲ್ಲ ಅಂದರೆ, ಐನೂರಕ್ಕೆ ಬರಲಿಲ್ಲ ಅಂದರೆ ಲಾಸ್ಟ್ ಮುನ್ನೂರು ಅಂತಾರೆ. ಮುನ್ನೂರು ಅಂದ್ಬಿಟ್ಟು ಅವನು ಆಸೆ ಪಟ್ಬಿಡ್ತಾನೆ. ಆಸೆ ಪಟ್ಟು ಹೋಗ್ತಾನೆ. ಹೋದ ಮೇಲೆ ಅವನ ಹತ್ರ ದುಡ್ಡು ಇದ್ದೇ ಇರುತ್ತೆ. ದುಡ್ಡಿದ್ರೆ ಹಂಡ್ರೆಡ್ ಪರ್ಸೆಂಟು ಅವನ ಹತ್ರ ಕಿತ್ಕೊಂಡೇ ಕಳಿಸ್ತಾರೆ ಒಂದಷ್ಟು. ಆಮೇಲೆ ದುಡ್ಡಿಲ್ಲ ಮುನ್ನೂರು ಮಾತ್ರ ಇದೆ ಅಂತ ಇಟ್ಕೊಳ್ಳಿ, ಫೋನ್ಪೇ ಮಾಡಿಸ್ಕೊಂತಾರೆ. ಫೋನ್ಪೇ ಮಾಡೋ, ಇಲ್ಲ ಅಂತ ಸಿ ಸಿ ಟಿ ವಿಲಿದೆ ಎಲ್ಲ ಫುಲ್ ವೈರಲ್ ಮಾಡ್ಬಿಡ್ತೀನಿ ನೋಡ್ಕೊ ಅಂತ ಭಯ ಇಡಿಸ್ತಾರೆ. ಭಯ ಇಡಿಸ್ಬಿಟ್ಟು ದುಡ್ಡು ಕಿತ್ಕೊಂಡು ಕಳಿಸ್ತಾರೆ. ಇಷ್ಟೇ ಸಿಂಪಲ್ ಆಗಿ ಈ ಥರ ನಡೀತಾ ಐತೆ ಮೆಜೆಸ್ಟಿಕ್ನಲ್ಲಿ. ಮೆಜೆಸ್ಟಿಕ್ನಲ್ಲಿ ಪೊಲೀಸವರು ಈ ಥರ ಏನಾದರೂ ಒಂದು ಕ್ರಮ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇದಂತೂ ನಿಲ್ತದೆ. ಮೆಜೆಸ್ಟಿಕ್ನಲ್ಲಿ ಎಷ್ಟೋ ವರ್ಷಗಳಿಂದ ಇದೇ ಥರ ನಡ್ಕೊಂಡು ಬರ್ತಾನೆ ಇದೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಮ್ಮಂಥವ್ರು ವಿಡಿಯೋ ಮಾಡಿದಾಗ ಒಂದು ವಾರ ಹದಿನೈದು ದಿನ ಸ್ಟಾಪ್ ಆಗುತ್ತೆ, ಆಮೇಲೆ ಅದೇ ಕತೆ ಅದೇ ರಾಗನೇ. ಮೊನ್ನೆ ಲಾಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದಾಗ ನನಗೆ ಎಷ್ಟೋ ಜನ ಕಮೆಂಟ್ ಮಾಡಿದ್ದಾರೆ, ಬ್ರೋ ಮತ್ತೆ ಹದಿನೈದು ದಿನ ಒಂದು ತಿಂಗಳಾದಮೇಲೆ ಹೋಗಿ ಅಲ್ಲಿ ಮತ್ತೆ ವಿಡಿಯೋನ ಮಾಡಿ ಅಂತ ಎಷ್ಟೋ ಜನ ನನಗೆ ಕಮೆಂಟ್ ಕೂಡ ಮಾಡಿದ್ದಾರೆ, ಮೆಸೇಜ್ ಕೂಡ ಮಾಡಿದ್ದಾರೆ. ಸರಿ ಆಯಿತು, ನೆಕ್ಸ್ಟ್ ಒಂದು ತಿಂಗಳಾದಮೇಲೆ ನೋಡೋಣ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ಟೈಮ್ ಏನಾದರೂ ಆ ಥರ ಅದೇ ರೀತಿ ನಡೀತಾರೆ ಮತ್ತೆ ಮೇಲೆ ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ, ನೋಡೋಣ. ಈ ಥರ ಯಾರು ಹೋಗಿ ಮೋಸನ ಹೋಗ್ಬೇಡಿ. ಆದರೆ ಇವರು ದುಡ್ಕೊಂಡು ತಿನ್ಬೋದು ಆರಾಮಾಗಿ, ಬಟ್ ಯಾಕೆ ಈ ಥರ ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗ್ತಿಲ್ಲ. ಎಷ್ಟೋ ಜನ ಕೈ ಕಾಲಿಲ್ಲದೆ ಇರೋರು, ಎಷ್ಟೋ ಜನ ಸ್ವಿಗ್ಗಿ ಝೊಮ್ಯಾಟೊ ಏನೋ ಒಂದು ಭಿಕ್ಷೆ ಬಿಡೋದನೋ ಇನ್ನೊಂದು ಮತ್ತು ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಒಂದು ವಿಡಿಯೋನ ತೋರಿಸ್ತೀನಿ ನಿಮಗೆ, ನೋಡ್ಕೊಂಬನ್ನಿ, ಗೊತ್ತಾಗುತ್ತೆ ನಿಮಗೆ.
ಯಪ್ಪನ್ ನೋಡಿ ಕಣ್ ಕಾಣ್ತಾ ಇಲ್ಲ, ಆದ್ರೂ ಯಪ್ಪ ದುಡ್ಕೊಂಡ್ಬಿಟ್ಟು ತಿಂತವನ್ನ. ಹೋಗಿ ಮಾತಾಡೋಣ. ಗುರು ಊಟ ಮಾಡ್ದಾ?
ಇನ್ನೂ ಇಲ್ಲ ಅಣ್ಣ, ಪರವಾಗಿಲ್ಲ ಅಣ್ಣ.
ಕೊಡ್ಲಾ? ಇಲ್ಲ, ಅಲ್ಲಿ ಸೈಡಲ್ಲಿ ಕುತ್ಕೊಂಡ್ ಮಾಡ್ಬೋದು, ಜಾಗ ಇದೆ, ಒಳ್ಳೆ ಜಾಗ. ಕೊಡ್ಲಾ? ಕುಂಡ್ರಸ್ಲಾ ಆ ಕಡೆ? ಕೊಟ್ಟೆ.
ಅಣ್ಣ, ಇಲ್ಲಿಂದ ಸರ್ಕಲ್ಗೆ ಎಷ್ಟು ದೂರ ಆಗುತ್ತೆ?
ಯಾವ ಸರ್ಕಲ್ಲು?
ಆ ಕಡೆ.
ಇದು ಸರ್ಕಲಲ್ಲೇ ನಿಂತಿದ್ದೀರಾ, ಈ ಕಡೆ ಸರ್ಕಲ್ ಇದೆ, ಇದ್ ಕಡೆಗೆ.
ನೀವು ಇಲ್ಲೇ ಹಿಂದೆ ಕೂತ್ಕೊಂಡ್ಬಿಟ್ಟು ಸೈಡಲ್ಲಿ ಊಟ ಮಾಡ್ಕೊಳ್ಳಿ. ಇರಿ ಕೊಟ್ಟ ಬನ್ನಿ ಇತ್ ಕಡೆ ಹಿಂಗೆ ಹಿಂದೆ ತಿರುಗಿ, ಹಿಂದೆ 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 ತಿರುಗಿ, ಹಿಂದೆ ಅಲ್ಲಿ ಫುಟ್ಪಾತ್ ಮೇಲೆ ಕಾಲಿಕ್ಕಿ ಕಾಲಿಕ್ಕಿ ಮೇಲೆ ಇಲ್ಲೇ ಕೂತ್ಕೊಳ್ಳಿ. ಹಾಂ ಕೂತ್ಕೊಳ್ಳಿ ಇಲ್ಲೇ ಹಿಂದೆ ಹಿಂದೆ ಸ್ವಲ್ಪ. ಹಾಂ ಈ ತಗೊಳ್ಳಿ ಊಟ. ರೈಸು ಸಾಂಬಾರು ಎರಡೂ ಇದೆ, ನೀರಿನ ಬಾಟ್ಲು. ಎಷ್ಟಾಯ್ತು ವ್ಯಾಪಾರ?
ಏನು ಹಂಗೆ ಹಂಗೆ ಮೆಲ್ಲಗೆ ಇದೆ ಅಣ್ಣ.
ಏನೂ ಆಗ್ಲಿಲ್ವಾ? ಈ ತಗೊಳ್ಳಿ.
ಪರವಾಗಿಲ್ಲ.
ಇಲ್ಲ ತಗೊಳ್ಳಿ, ಪರವಾಗಿಲ್ಲ, ನನಗೇನು ಬೇಡ.
ಏನು ಬೇಕಣ್ಣ? ಏನಾದ್ರು ಒಂದು ತಗೊಳ್ಳಿ.
ಇಲ್ಲ, ನೀವು ನೀವು ದುಡ್ಕೊಂಬಿಟ್ಟು ಸಾಧನೆ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ಖುಷಿ ಆಗಿದ್ದು ನನಗೆ.
ಮಾಡ್ಬೇಕಣ್ಣ.
ಆಯಿತಾ? ನೆಮ್ಮದಿಯಾಗಿ ಊಟ ಮಾಡಿ ಆಯಿತಾ? ಬರಲಾ? Okay bye. ಇವ್ರನ್ನೆಲ್ಲ ನೋಡಿದ್ರೆ ಜೀವನದಲ್ಲಿ ಇನ್ನೇನು ಮಾಡೋಕ್ಕೆ ಒಂದು ಮೋಟಿವೇಶನು, ಸಾಧನೆ, ಹಾರ್ಡ್ ವರ್ಕ್ ಮೇಯ್ನ್. ಮನುಷ್ಯ ಕೇಳ್ಕೊಂಡು ತಿಂತಾ ಇಲ್ಲ ಅಲ್ಲ, ಅದು ನಾನು ಕನ್ವಿನ್ಸ್ ಮಾಡಿಬಿಟ್ಟು ಊಟ ಕೊಟ್ಟಿರೋದು, ಅದಿರೋದು ಮೈನು.
ನೋಡೋರಲ್ಲ, ಇವರೆಲ್ಲ ಎಷ್ಟು ಕಷ್ಟಪಟ್ಟು ದುಡಿತಾರೆ ನೋಡಿ. ಕೈ ಕಾಲಿಲ್ದಿರೋರು ಎಷ್ಟು ಕಷ್ಟಪಟ್ಟು ದುಡಿತಾರೆ. ಇದೇ ರೀತಿ ಏನಾದರೂ ಒಂದು ಕೆಲಸ ಹುಡ್ಕೊಂಡು ಮನೆ ಕೆಲಸನೋ ಇನ್ನೊಂದು ಮತ್ತೊಂದು ಏನೋ ಒಂದು ಕೆಲಸ ಮಾಡ್ಕೊಂಡು ಹೋಗ್ಬೋದು. ಈ ರೀತಿ ಜನಗಳಿಗೆ ಮೋಸ ಮಾಡಿಕೊಂಡು ಈ ರೀತಿ ಎಲ್ಲ ಮಾಡೋದು ಚೆನ್ನಾಗಿರಲ್ಲ. ಆದರೂ ಕೂಡ ಅವರು ದುಡ್ಡು ಈಸ್ಕೊಂಡ್ರು. ದುಡ್ಡು ಈಸ್ಕೊಂಡಾದಮೇಲೆ ಇಲ್ಲ ಬೇಡ ಬಿಟ್ಬಿಡಿ ಅಂತಂದ್ರು ಕೂಡ ಮಾಡೋರ್ಗೂ ಬಿಟ್ಟಿಲ್ಲ ಅಂದರೆ ಏನು ಕಾರಣ? ಅವ್ರಿಗೆಲ್ಲ ಎಚ್ ಐ ವಿ ಇರುತ್ತೆ, ಇವ್ರಿಗೇನೋ ಅಂಟ್ಕೊಂಡ್ರೆ ಏನು ಮಾಡೋದಾಗ? ಇವ್ರ ಫ್ಯಾಮ್ಲಿಗೆ ಗೊತ್ತಾದ್ರೆ ಏನು ಮಾಡೋದು? ಇವ್ರ ಫ್ಯಾಮ್ಲಿಯವ್ರು ಮರ್ಯಾದೆ ಹೋಗಲ್ಲ ಆಮೇಲೆ. ಈ ಥರ ಅದು ದುಡ್ಡು ಈಸ್ಕೊಂಡು ಇಲ್ಲ ನಾನು ಬಿಟ್ಬಿಡಿ ಬೇಡ ಅಂದರೂ ಕೂಡ ಬಿಡಲಿಲ್ಲ ಅಂತಂದ್ರೆ ಏನನ್ನೋದೇ ಅರ್ಥ ಆಗ್ತಿಲ್ಲ. ದಯವಿಟ್ಟು ಯಾರು ಈ ಥರ ಹೋಗೋದಕ್ಕೆ ಹೋಗ್ಬೇಡಿ. ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಇಷ್ಟ ಆಯ್ತು ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.